ನಮಸ್ತೆ. ನಾನಿವತ್ತು ಮಾತಾಡ್ತಿರೋ ವಿಚಾರ ಏನಪ್ಪ ಅಂತಂದರೆ, 23/4 ಅಂದರೆ ಏಪ್ರಿಲ್ 23 ವಿಶ್ವ ಪುಸ್ತಕ ದಿನ ಅಂತ ಒಂದು ಡಿಕ್ಲೇರ್ ಆಗಿದೆ ಅಲ್ವಾ? ಅದು ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಆಮಾನಾಯಕರ ಒಂದು ಲೇಖನ ಇದೆ, ಸುಖ ಅಂತ. ಯಾವುದು ಸುಖ ಅಂತ ಅವರೇ ವಿಶ್ಲೇಷಿಸ್ತಾ ಹೋಗುತ್ತಾರೆ. ಅವರು ಒಂದು ಪರ್ಷಿಯನ್ ಪದ್ಯದ ಕೋಟ್ ಮಾಡ್ತಾರೆ, ಯಾವುದು ಸುಖ ಅವ್ರು ಹೇಳ್ತದೆ. ಆ ಪರ್ಷಿಯನ್ ಪದ್ಯ ಏನು ಹೇಳುತ್ತೆ? ವಿಶಾಲವಾದ ಹುಲ್ಗಾವಲು, ಆ ಮಡಿಕೆಯಲ್ಲಿರುವ ಎಂಡ, ಆಮೇಲೆ ಒಬ್ಬ ಸ್ನೇಹಿತ, ಒಂದು ಪುಸ್ತಕ, ಇಷ್ಟು ಸುಖ ಅಂತ ಹೇಳುತ್ತೆ. ಇಲ್ಲ ಇಲ್ಲ, ಇವು ಎಲ್ಲ ನಾಲ್ಕು ಸುಖ ಹೇಳೋಕ್ಕಾಗೋದಿಲ್ಲ. ವಿಶಾಲವಾದ ಹುಲ್ಗಾವಲು ಯಾವಾಗ ಬೇಕಾದ್ರೂ ಒಣಗೋಗ್ಬೋದು, ಮಡಿಕೆಯಲ್ಲಿರುವ ಹೆಂಡ ಬುದ್ಧಿಗೆ ಮತ್ತನ್ನು ತರ್ಬೋದು, ಒಳ್ಳೆಯ ಸ್ನೇಹಿತ ನಮ್ಗೆ ಯಾವಾಗ ಬೇಕಾದರೂ ಅವನು ತೊಡೆ ತಟ್ಟಿ ನಿಲ್ಬೋದು. ಆದರೆ ಪುಸ್ತಕ ಇದೆಯಲ್ಲ, ಅದು ಆ ಕೆಲಸ ಮಾಡೋದಿಲ್ಲ. ವಿಶಾಲಗಾವಲಿನಂತೆ ಹುಲ್ಗಾವಲಿನಂತೆ ಒಣಗೋಗೋದಿಲ್ಲ, ಬುದ್ಧಿಗೆ ಮತ್ತರೋದಿಲ್ಲ ಹೆಂಡದಂತೆ, ಮತ್ತು ಸ್ನೇಹಿತನಂತೆ ತೊಡೆ ತಟ್ಟೋದಿಲ್ಲ. ಹಾಗಾಗಿ ಮೂರಿಗಿಂತ ಪುಸ್ತಕ ಅನ್ನೋದು ಸುಖ ಅಂತ. ಹೌದಲ್ವ? ನಮ್ಮಲ್ಲೆಲ್ಲ ಓದ್ತಾರೆ, ಪುಸ್ತಕ ಪ್ರೀತಿಸ್ತಾರೆ, ಓದಿ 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 ಪಂಡಿತ ಆಗ್ತಾರೆ. ಆದರೆ ಪಂಡಿತ ಆಗೋದು ಇಂಪಾರ್ಟೆಂಟ್ ಅಲ್ಲ, ಜ್ಞಾನಿ ಆಗಬೇಕು. ಅಂಬೇಡ್ಕರ್ ಜ್ಞಾನಿ, ವಿವೇಕಾನಂದ ಜ್ಞಾನಿ, ಅಬ್ದುಲ್ ಕಲಾಂ ಜ್ಞಾನಿ. ಅವ್ರು ಯಾರೂ ಪಂಡಿತರಲ್ಲ, ಅದಕ್ಕಿಂತೂ ಮೀರಿದ್ದು ಜ್ಞಾನಿ. ಜ್ಞಾನಿ ಆದರೆ ಲೋಕ ಉದ್ಧಾರ ಮಾಡ್ತಾರೆ, ಪಂಡಿತ ಆದರೆ ಸಂಬಳ ಮಾಡ್ಕೋತಾರೆ, ತರ್ಕ ಮಾಡ್ತಾರೆ, ಡಿಬೇಟ್ ಮಾಡ್ತಾರೆ ಅಷ್ಟೆ. Thank you.